ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಾರನಾಳ ತಾಂಡ ಕ್ರಾಸ್ನಲ್ಲಿ ಪ್ರತಿಭಟನೆ. ಮಾರನಾಳ ತಾಂಡ ಕ್ರಾಸ್ನಲ್ಲಿ ಕೆಎಸ್ಆರ್ಟಿಸಿ ಬಸ್ ತಡೆದು ಪ್ರತಿಭಟನೆ. ಸರಿಯಾದ ಸಮಯಕ್ಕೆ ಬರದೇ ಇರುವ ಕಾರಣಕ್ಕೆ ಶಾಲೆ ಹಾಗೂ ಕಾಲೇಜುಗಳಿಂದ ಮಕ್ಕಳಿಂದ ಪ್ರತಿಭಟನೆ. ಸಮಯಕ್ಕೆ ಬರುವ ಬಸ್ ಬೇರೆ ಸಮಯಕ್ಕೆ ವರ್ಗಾಯಿಸಿರುವುದರಿಂದ ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗುತ್ತಿದೆ. ನಮ್ಮ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿದೆ. ಸರಿಯಾದ ಸಮಯಕ್ಕೆ ಬಸ್ಗಳು ಒದಗಿಸಿಕೊಡಿ ಸರ್, ಪ್ರತಿ ವರ್ಷವೂ ಮನವಿ ಮಾಡುತ್ತಲೇ ಬರುತ್ತಿದ್ದೇವೆ. ಆದರೆ ಯಾರೂ ಇದರ ವಿಚಾರವಾಗಿ ಗಂಭೀರ ನಿರ್ಧಾರವೇ ತೆಗೆದುಕೊಳ್ಳುತ್ತಿಲ್ಲ. ಇದು ನಮ್ಮ ಕೊನೆಯ ಮನವಿ. ವಿದ್ಯಾರ್ಥಿಗಳು ಹಾಗೂ ಪಾಲಕರು ಸೇರಿ ರಸ್ತೆ ತಡೆದು ಪ್ರತಿಭಟನೆ ಮಾಡುವಂತಾಗುತ್ತದೆ ಎಂದು ಕೆಎಸ್ಆರ್ಟಿಸಿ ಸುರಪುರ ಘಟಕದ ಮೇಲಾಧಿಕಾರಿಗಳಿಗೆ ದೂರವಾಣಿ ಮುಖಾಂತರ ವಿದ್ಯಾರ್ಥಿಗಳು ಅಳಲನ್ನ ತೋಡಿಕೊಂಡರು. ಅದನ್ನ ಆಲಿಸಿದ ಮೇಲಾಧಿಕಾರಿಯು ಖಂಡಿತ ಸರಿಯಾದ ಸಮಯಕ್ಕೆ ತಮಗೆ ಬಸ್ ಒದಗಿಸುವುದಾಗಿ ಭರವಸೆಯನ್ನ ನೀಡಿದರು. ಇದೇ ಸಂದರ್ಭದಲ್ಲಿ ಕೊಡೇಕಲ್ ಹೋಬಳಿಯ ಉಪ ತಹಸೀಲ್ದಾರರಾದ ಕಲ್ಲಪ್ಪ ಜಂಜಿಗಡ್ಡಿ, ನಾರಾಯಣಪುರ ಸಂಚಾರ ನಿಯಂತ್ರಕರಾದ ಅಶೋಕ್, ನಾರಾಯಣಪುರ ಪೊಲೀಸ್ ಠಾಣೆಯ ಎಎಸ್ಐ ಸುಭಾಷ್ ಚಂದ್ರ, ರಿಯಾಜ್ ಸಿಬ್ಬಂದಿ ಹಾಗೂ ಕೊಡೇಕಲ್ ಪೊಲೀಸ್ ಠಾಣೆ ಎಎಸ್ಐ ಸಂಗಪ್ಪ ಸಿಬ್ಬಂದಿ ಬಂದೋಬಸ್ತ್ ಒದಗಿಸಿದರು. ವಿದ್ಯಾರ್ಥಿಗಳು ಮತ್ತು ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ Shivu Rathod, N K S T V four news, Yadgir.
Sir, ಈ ದಿನದ ಪ್ರತಿಭಟನೆ ಬಗ್ಗೆ ತಾವು ಏನ್ ಮಾತಾಡ್ತೀರಾ ಸರ್?
ಮಕ್ಕಳಿಗೆ ಸ್ವಲ್ಪ ತೊಂದರೆ ಆಗಿರೋದ್ರಿಂದ ಇದು ಮಾಡಿರ್ತಾರೆ.
ಹೌದು.
ಇದನ್ನು ಅಧಿಕಾರಿ ವರ್ಗದವ್ರಿಗೆ ಎಲ್ಲರಿಗೂ ತಿಳಿಸಿದ್ವಿ.
ಹೌದು.
ಇದು ನಾನು ಮನವಿ ಪತ್ರ ಸ್ವೀಕರಿಸಿ ಅಧಿಕಾರಿಗಳೊಂದಿಗೆ ಮಾತಾಡಿ ಸಮಯಕ್ಕೆ ಸರಿಯಾಗಿ ವಾಹನ.
ಹಾಂ ಸರ್. ಸರ್, ಮೇಲಧಿಕಾರಿಗಳ ಜೊತೆ ಮಾತನಾಡಿದಾಗ ಅವ್ರು ಏನಂದ್ರು ಸರ್?
ಮನವಿ ಪತ್ರ ಸ್ವೀಕರಿಸಿ ಅವರು ಹೇಳಿದ ಪ್ರಕಾರ ಟೈಮಿಂಗ್ ನೋಡಿ ಬಸ್ ಬಿಡೋಂತ ಹೇಳಿ.
ಸರ್, ಹೆಸರು?
ಸರ್, ನನ್ನ ಹೆಸರು ಸಾವಿತ್ರಿ ಅಂತ. ನಾನು B A third third year. ನಾನು ಇವಾಗ ನಾಲ್ಕವಾಡ ಕಾಲೇಜ್ಗೆ ಹೋಗ್ತಿದ್ದೀನಿ ಸರ್. ಫಸ್ಟಿಗೆ ಎಂಟು ಗಂಟೆಗೆ ಬಸ್ ಇತ್ತು ಸರ್, ಅದು ಕ್ಯಾನ್ಸಲ್ ಮಾಡಿದ್ರು. ಈಗ ಪರವಾಗಿಲ್ಲ, ಎಂಟು ಗಂಟೆ ಬಸ್ ಕ್ಯಾನ್ಸಲ್ ಮಾಡಿದ್ರೆ ಎಂಟೂವರೆಗೆ ಬಸ್ ಬರುತ್ತೆ ಅಂತ ನಾವು ಎಂಟೂವರೆ ಬಸ್ಸಿಗೆ ಹೋಗ್ತಿದ್ವಿ ಸರ್. ಆದ್ರೆ ಇವಾಗ ಆ ಬಸ್ ಕೂಡ ಕ್ಯಾನ್ಸಲ್ ಮಾಡಿದ್ದಾರೆ. ಪ್ರೆಸೆಂಟ್ ಆಗಿ ನಮ್ಮ ಇಂಟರ್ನಲ್ ಟೆಸ್ಟ್ ನಡೀತಿದೆ ಸರ್. ನಾವು ಏನಾದ್ರೂ ಅದು ಅಟೆಂಡ್ ಆಗ್ಲಿಲ್ಲ ಅಂದ್ರೆ ಅವ್ರು ನಮ್ಗೆ ಇಂಟರ್ನಲ್ ಕೊಡಲ್ಲ. ಇಂಟರ್ನಲ್ ಕೊಡ್ಲಿಲ್ಲ ಅಂದ್ರೆ ನಾವು ಎಕ್ಸಾಮ್ ಪಾಸ್ ಮಾಡಕ್ ಆಗಲ್ಲ ಸರ್. ಈಗ ಬಸ್ ದಿನ ದಿನ ಹಿಂಗೆ ಆಗ್ತಾ ಹೋದ್ರೆ ನಾವ್ ಏನ್ ಮಾಡೋದು? ತುಂಬಾ ಜನ ನಾಲ್ಕವಾಡ ಹೋಗ್ಬೇಕಂದ್ರೆ ಇಲ್ಲಿಂದ ಒಂದ್ ಮೂವತ್ ನಲ್ವತ್ತು ಕಿಲೋಮೀಟರ್ ಇದೆ ಸರ್. ಇಲ್ಲಿಂದ ಹೋಗ್ಬೇಕಂದ್ರೆ ಸರಿಯಾಗಿ ಬಸ್ಸೇ ಬರ್ಲಿ ಅಂದ್ರೆ ಇಂಟರ್ನಲ್ ಎಕ್ಸಾಮ್ಗೆ ಅಟೆಂಡ್ ಆಗಿರ್ಲಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ನಮ್ ಭವಿಷ್ಯ ಎಲ್ಲಿಗೆ ಬರಬಾರ್ದು? ನಾವ್ ಮಾಡೋದು ನಮ್ ತಂದೆ ತಾಯಿ ಎಲ್ಲ ದೇಶಕ್ಕೆ ಹೋಗ್ತಾರೆ, ಎಲ್ಲ ಮಾಡ್ತಾರೆ. ಅವ್ರು ನಮ್ಮನ್ನ ಇಲ್ಲಿ ಬಿಟ್ಟು ಹೋಗಿದ್ದು ನಮ್ಮ ಎಜುಕೇಶನ್ಗೋಸ್ಕರ ಅಂದ್ರೆ ಬಿಟ್ಟು ಹೋಗಿರ್ತಾರೆ. ಇಲ್ಲಿ ನಾವು ಸರಿಯಾಗಿ ಟೈಮಿಗೆ ಹೋಗಿ ಎಜುಕೇಶನ್ ಪಡ್ಕೊಳ್ಳಿಲ್ಲ ಅಂದ್ರೆ ನಾವು ಮುಂದೆ ಏನ್ ಮಾಡ್ಬೇಕು ಸರ್? ಎಜುಕೇಶನ್ ಸರ್ ಬಸ್ಸೇ ಸರಿ ಸರ್ ಫ್ರೀ ಕೊಟ್ಟಿದ್ದಾರೆ, ಓಕೆ. ಬಸ್ಸೇ ಫ್ರೀಯಾಗಿ ಬಂದಿಲ್ಲ ಅಂದ್ರೆ ನಾವೇನ್ ಮಾಡೋದು ಸರ್? ಎಜುಕೇಶನ್ಗೆ ಕಾಲೇಜ್ ಹೋಗೋ ತಡ ಆಗಿದೆ ಎಲ್ಲ. ಇಲ್ಲಿಂದ ತುಂಬಾ ಜನ ಸರ್, ಇಲ್ಲಿ ತಾಂಡದಿಂದ ತುಂಬಾ ಹಳ್ಳಿಗಳಿದೆ. ಇಲ್ಲಿಂದ ಹೋಗೋದು ಮುದ್ದೆಬಾಳಿ ಹೋಗ್ತಾರೆ, ಲಿಂಗ್ಸೂರಿ ಲಿಂಗ್ಸೂರಿಗೆ ಹೋಗ್ತಾರೆ ಸರ್. ಬಹಳ ಜನ ಇದ್ದಾರೆ, ಅವ್ರಿಗೆ ಬಸ್ಸೇ ಇಲ್ಲ ಸರ್ ಸರಿಯಾಗಿ ಟೈಮಿಗೆ. ಅದಕ್ಕಾಗಿ ನಮ್ಗೆ ಬಸ್ ಬೇಕೇ ಬೇಕು ಸರ್. ಎಂಟು ಗಂಟೆಗೆ ಇಲ್ಲ ಅಂದ್ರೆ ಎಂಟುವರೆಗೆ ಬಸ್ ಬೇಕು. ಎಂಟುವರೆಯಿಂದ ಒಂಬತ್ತು ಗಂಟೆಗೂ ಒಂದು ಬಸ್ ಬೇಕು. ಸಾಯಂಕಾಲ ಬರೋ ಟೈಮ್ ಸರ್. ಇಲ್ಲಿ ಜಾಸ್ತಿ ಅಂದ್ರೆ ಶಾಲೆಗೆ ಹೋಗೋರು ಹೆಣ್ಮಕ್ಳು ಸರ್. ಹೆಣ್ಮಕ್ಳಿಗೆ ಸೇಫ್ಟಿ ಬೇಕಲ್ಲ. ಎಲ್ಲಕ್ಕಿಂತ ಮೊದಲು ನಮ್ಗೆ ಬಸ್ ಬೇಕು ನಮ್ಗೆ ಸೇಫ್ಟಿ ಅಂದ್ರೆ ಸರಿ ಟೈಮಿಗೆ ಬರೋಕ್ಕೆ. ಸಾಯಂಕಾಲ ಕೂಡ ಬಸ್ ಇರಲ್ಲ ಸರ್. ನಾಲ್ಕು ಗಂಟೆಗೆ ಬಸ್ ಬಿಟ್ರೆ ಆರು ಗಂಟೆಗೆ ಬಸ್ ಬರುತ್ತೆ ಸರ್. ಅಲ್ಲಿಂದ ಬರೋಷ್ಟ್ರಲ್ಲಿ ಏಳು ಗಂಟೆ ಆಗಿರುತ್ತೆ ಇಲ್ಲಿ.
ಆರು ಏಳು ಗಂಟೆ ಆಗಿದೆ ಸರ್. ಅದ್ರಲ್ಲಿ ಈ ಚಳಿಗಾಲದಲ್ಲಿ ಅಂದ್ರೆ ಸೂರ್ಯ ಜಲ್ದಿ ಮುಳುಗೋಗತ್ತೆ ಸರ್, ರಾತ್ರಿ ಕತ್ತಲ ಬೇರೆ ಆಗುತ್ತೆ ಸರ್. ಸರಿಯಾಗಿ ಟೈಮಿಗೆ ಬಂದಿರ್ಲಿಲ್ಲ, ತಂದೆ ತಾಯಿಗೆ ಟೆನ್ಷನ್ ಆಗುತ್ತೆ, ಮಕ್ಕಳು ಈಗಲೂ ಬಂದಿಲ್ವಲ್ಲ ಏನ್ ಮಾಡೋದು ಅಂತ. ಬಸ್ಸೇ ಸರಿಯಾಗಿ ಬಂದಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು ಸರ್? ಮನೆಗೆ ಬರಕ್ಕೂ ಪ್ರಾಬ್ಲಮ್. ಮನೆ ಮನೆಯವ್ರು ಲೇಟ್ ಆಗಿ ಬಂದ್ರೆ ಅದಕ್ಕೆ ಬರ್ತೀರಾ ಅಂತ ಅವ್ರು ಕೇಳ್ತಾರೆ. ನಾವ್ ಬಸ್ ಲೇಟ್ ಆಗಿ ಬಂದ್ರೆ ಶಾಲೆಗೆ ಹೋಗ್ಬೇಕು ಅಂದ್ರೆ ಸ್ವಲ್ಪ ಲೇಟ್ ಆದ್ರೂ ಸರ್ ಪನಿಷ್ಮೆಂಟ್ ಕೊಡ್ತಾರೆ ನಮ್ಗೆ. ನಾವ್ ಏನ್ ಮಾಡ್ಬೇಕು ಸರ್? ಪನಿಷ್ಮೆಂಟ್ ದಿನ ದಿನ ಹಂಗೆ ತಗೊಳ್ಳೋಣ ಪನಿಷ್ಮೆಂಟ್. ನಾವು ಬಸ್ ಸರಿಯಾಗಿ ಬಿಡ್ಬೇಕಲ್ಲ ಅವರು. ಎಂತ ಮಾಡ್ತಿದ್ದಾರೆ ಸರ್ಕಾರ? ಫ್ರೀ ಕೊಟ್ಟಿದ್ದಾರೆ ಅಂತ ಬಸ್ ಬೇಗ ಬಿಡೋದ್ ಬಿಟ್ಕೇಸಿ ಬರೀ ಹಿಂಗೆ ಮಾಡೋದ? ಲೇಟ್ ಆಗಿ ಬಂದ್ರೆ ನಾವ್ ಏನ್ ಮಾಡ್ಬೇಕು ಕಾಲೇಜ್ನಲ್ಲಿ? ಅದಕ್ಕೆ ನಮ್ಮ ಯಾದಗಿರಿ ಡಿಸ್ಟ್ರಿಕ್ಟ್ ಯಾವಾಗಲೂ ಹಿಂದೆ ಉಳಿದಿರೋದು ಎಜುಕೇಶನ್ಗೆ. ಸರಿಯಾಗಿ ಬಸ್ ಬರಲ್ಲ, ಎಜುಕೇಶನ್ ಅಂತ ಮೊದಲು ಕೊಡಲ್ಲ.
ಹಾ.
ನಿಮಗೆ ಬಸ್ ಬರದೇ ಇದ್ರೆ ಬಸ್ ಬರದೇ ಇದ್ರೆ ನಾಳೆ ಒಂದು ದಿನ ನೋಡಿ, ನಾವು ನಾಡೋದು ಮಾತ್ರ ಮತ್ತೆ ಹಂಗೆ ಕುಂದ್ರವ್ರು ಯಾರು ಬಂದ್ರು ಹೇಳೋದಲ್ಲ, ಕಂಪಲ್ಸರಿ. ಇದು ಮಾತ್ರ ಸತ್ಯ ನೋಡಿ. ಇದನ್ನ ನೀವು ಯಾವ ತರ ವಿಚಾರ ಮಾಡಿ ನಿಮ್ಮ ಮೇಲಧಿಕಾರಿಗಳಿಗೆ ತಿಳಿಸಿ ಏನ್ ಕರ್ಮ ಕೈಗೊಳ್ತೀರಿ ನಿಮಗ್ ಬಿಟ್ಟಿದ್ದು ಅದು.
ಘಟಕ ವ್ಯವಸ್ಥಾಪಕರು, ಈಶಾನ್ಯ ಕರ್ನಾಟಕ, ಕಲ್ಯಾಣ ಕರ್ನಾಟಕ ಸಾರಿಗೆ ವಿಭಾಗ, ಸುರಪುರ ಘಟಕ ಮತ್ತು ಪೊಲೀಸ್ ಇಲಾಖೆ ಮತ್ತು ಉಪ ತಹಶೀಲ್ದಾರರು ಕೊಡೇಕಲ್ ಇವರಿಗೆ. ಮಾನ್ಯರೇ, ವಿಷಯ: ಮಾರ್ನಾಳ ಕ್ರಾಸ್ನಿಂದ ಶಾಲೆಗೆ ಹೋಗುವ ಮಕ್ಕಳಿಗೆ ಸಕಾಲಕ್ಕೆ ಬಸ್ಸು ಬಾರದ ಕಾರಣ ರಸ್ತೆ ಬಂದ್ ಮಾಡಿರುವ ಕುರಿತು. ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಗ್ಗೆ ಎಂಟು ಮೂವತ್ತು ಮತ್ತು ಒಂಬತ್ತು ಗಂಟೆಗೆ ಈ ಸಮಯಕ್ಕೆ ಸರಿಯಾಗಿ ಪ್ರತಿದಿನ ನಮಗೆ ಬಸ್ಸು ಅನುಕೂಲ ಮಾಡಿಕೊಡಬೇಕು ಮತ್ತು ಅದೇ ಸಮಯಕ್ಕೆ ಸಾಯಂಕಾಲ ನಾಲ್ಕು ಮೂವತ್ತರಿಂದ ಐದು ಮೂವತ್ತರವರೆಗೆ ಈ ಸಮಯ ಸರಿಯಾಗಿ ಬಸ್ ಅನುಕೂಲ ಮಾಡಿಕೊಡಬೇಕು. ಮಾರ್ನಾಳ ಕ್ರಾಸ್ನಲ್ಲಿ ಸರಿಸುಮಾರು ಎಪ್ಪತ್ತು ವಿದ್ಯಾರ್ಥಿಗಳು ಇದ್ದಾರೆ. ಶಾಲೆಗೆ ಹೋಗಲು ಅನುಕೂಲ ಮಾಡಿಕೊಡಬೇಕು. ಏಕೆಂದರೆ ಒಂದು ಬ- ಒಂದು ವರ್ಷದಲ್ಲಿ ಹಲವು ಬಾರಿ ಮನವಿ ಪತ್ರ ಸಲ್ಲಿಸಿದ್ದೇವೆ. ಈ ನಮ್ಮ ಮನವಿಯನ್ನು ಯಾರೂ ಕೂಡ ಇಲ್ಲಿಯವರೆಗೆ ಸ್ಪಂದಿಸಿರುವುದಿಲ್ಲ. ಹಾಗಾಗಿ ಇದೇ ಕೊನೆಯ ಪತ್ರ, ಮನವಿ ಪತ್ರ ಸಲ್ಲಿಸಿರುತ್ತೇವೆ. ಧನ್ಯವಾದಗಳು.